ಅಲ್ಲಿದ್ದಾಗ ನಾನು ಮತ್ತೆ ಏನಾಗುತ್ತೆ, ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ.
ಇಲ್ಲ ಹಂಗಲ್ಲ, ಅಲ್ಲೇ ನಂದು ಸ್ಟೇಟ್ಮೆಂಟ್ ಮಾಡಬೇಕು, ನಂದು ಕೆಲಸ ಇದೆ.
ಈಗ ನಾನೇ ಮಾಡ್ಕೊಡ್ತೀನಿ ಸರ್. ಅಲ್ಲಿ ಹೋದಾಗ ಏನ್ ಗೊತ್ತಾ, ಇವ್ನು ಇವ್ರು ಕಳಿಸ್ಬಿಟ್ರೆ ನಾನು ಇನ್ನೊಂಚೂರು ರಿಲ್ಯಾಕ್ಸ್ ಆಗಿರ್ತೀನಿ.
ನೀವೇನು ಮಾಡ್ಬಿಡ್ತೀರಾ?
ನಾನು ಹಂಗಂತ ಇವ್ರ ಸಮಸ್ಯೆ ಅಂತ ಹೇಳ್ತಾ ಇಲ್ಲ, ನನ್ನ ಮೈಂಡ್ ರಿಲ್ಯಾಕ್ಸ್ ಆಗಿರ್ತೀನಿ.
ಸರಿ, ಆಯ್ತು ಆಯ್ತು, carry on carry on, okay.
ನೀವಿರಿ sir. Okay, last ಒಂದೇ ಒಂದು ಹೇಳ್ತೀನಿ ಕೇಳಿ. ಇವ್ರು ಸಿ ಡಿ ಆರ್ ತೆಗಿಸ್ತಾರೋ ಚೆಕ್ ಮಾಡ್ತಾರೆ, ಇದ್ರೋ ಇಲ್ವೋ ಗೊತ್ತಾಗುತ್ತೆ. ತ್ರೀ ಅವರ್ಸ್ ಮೇಲೆ ಒಂದೇ ಜಾಗದಲ್ಲಿ ಇದ್ರು ಅಂದ್ರೆ ಗೊತ್ತಾಗುತ್ತೆ.
ಅರವಿಂದ
ಆ್ಯಂಡ್ ಇನ್ನೊಂದೇನು ಅಂದ್ರೆ, ನನ್ನ ಲೈಫಲ್ಲಿ ಅವ್ರ ಹೆಸರೇ ಕೇಳಿರಲ್ಲ, ಅವರಾಗಿದ್ದವ್ರು ಹೇಳಿದಾಗಲೇ ಗೊತ್ತಾಯ್ತು. ಇಷ್ಟೋ ತನಕ ತುಂಬಾ ತಾಳ್ಮೆಯಿಂದ ಎಲ್ಲಾನು ಹೇಳಿದೀನಿ. ಅದೆಲ್ಲವನ್ನು ಬಿಟ್ಟು ಸರ್, ಎಲ್ಲ ಬಿಟ್ಟು ನಿಮ್ಮೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ ಸರ್. ಎಲ್ಲ ಆಂಗಲ್ಲಿ ನಂದು ಬಿಟ್ಬಿಡಿ ಸರ್, ಎಲ್ಲ ಆಂಗಲ್ಲಿ ಏನೇನ್ ಬೇಕು ಸತ್ಯದ ಸಮೇತ ಇನ್ಕ್ಲೂಡಿಂಗ್ ಮೆಸೇಜ್ ಸಮೇತ ತೋರಿಸಿದ್ದೀನಿ ಸರ್. ಇಷ್ಟಾದ್ಮೇಲೂ ನಂದೇ ತಪ್ಪು ಅಥವಾ ನಂದೇ ಇದು, ನನ್ನೇ ನೆನ್ನೆ ನಡ್ಕೊಂಡಿದ್ದಕ್ಕೆ ನಾನು ಕ್ಷಮೆನೂ ಕೇಳಿದ್ದೀನಿ. ಅದು ನನ್ನ ನನ್ನ ನಾನೇನೋ ತೋರ್ಸ್ಕೋಬೇಕು ಅಂತಲ್ಲ ಸರ್, ನನಗೆ ನಿಮ್ಮ ಮೇಲಿದ್ದ ಗೌರವ ತೋರಿಸ್ಬೇಕಾಯ್ತು. I I ನನ್ನ ಗೌರವ ತೋರಿಸ್ಬೇಕಾಯ್ತು. ಯಾರೋ ಹೇಳ್ತಾರೆ ಮೀಡಿಯಾ ಅಂದ್ರೆ ನಾನು ನನ್ನ ಕಿರೀಟಕ್ಕೆ ಸಮಾನ ಅಂತ ಮೊನ್ನೆನೂ ಹೇಳಿದ್ದೆ. ಆ ಗೌರವನ ನಿನ್ನೆ ನಾನು ಕಳಿಬಾರ್ದು, ನಾನೇ ಹೇಳ್ಬಿಟ್ಟು ಕಳಿಬಾರ್ದು. ಅದೊಂದು ನಿಮ್ಮ ಮುಂದೆ ಕ್ಲಿಯರ್ ಮಾಡ್ಬೇಕಾಯ್ತು, ಮಾಡಿದೆ. ಇಷ್ಟು ತನಕ ನಡೆದ ಎಲ್ಲ ಬೆಳವಣಿಗೆನೂ ವಿತ್ ಮೆಸೇಜ್ ವಿತ್ ಡೇಟ್ ಸಮೇತ ತೋರಿಸ್ಕೊಟ್ಟಿದ್ದೀನಿ
ಸರ್. ಈಗ ಪ್ರಥಮ್ ಅವ್ರಿಗೆ ಅಷ್ಟು ಇದಾಗಿದ್ರೆ ಇಪ್ಪತ್ತೆರಡನೇ ತಾರೀಕೆ ಬಂದು ಇಪ್ಪತ್ತ್ ಮೂರನೇ ತಾರೀಕೆ ಬಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿತ್ತು, ಅಲ್ಲಲ್ಲೇ ಹಾಕಿದ್ ಮಾಡ್ಬೇಕಾಗಿತ್ತು ಅನ್ನೋದು ಪ್ರಶ್ನೆ ಬರುತ್ತೆ.
ನಿಮ್ಗೆ. ಒಂದ್ ನೂರ್ ಸಲ ಇಷ್ಟೋ ತನಕ ಸರ್, ಒಂದ್ second sir, ಸರ್ ಒಂದ್ ಸೆಕೆಂಡ್ ಸರ್, ಅವಾಗಿಂದ ಬಹಳ ಶಾಂತವಾಗೇ ಹೇಳ್ತಾರೆ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ಇಪ್ಪತ್ತೆರಡು ಆದ್ಮೇಲೆ ಕೇಸೇ ಬಿಟ್ಬಿಟ್ಟೆ, ಅವ್ರು ಕೇಳಿದಾಗ್ಲೇ ಕೊಡ್ಲಾ ಕೊಡಲ್ಲ ಅಂತ ಇದ್ದೆ ಅಂತ ಹೇಳ್ತಾ ಇದೆ.
ಮತ್ತೆ ಇವಾಗ ಒತ್ತಡ ಕೊಟ್ಟಿದ್ರಿ ಅಂತ ಆಯ್ತು.
ಅಯ್ಯೋ ದೇವ್ರೇ, ನಾನು ಹೇಳದ್ ಕೇಳಿ ಸರ್. ಇಪ್ಪತ್ತಾರು ಸರ್, ನಿಮ್ಗೆ ಒಳ್ಳೇದ್ ಹೇಳಿದ್ರು ಇಷ್ಟ ಅರ್ಥ ಮಾಡ್ಕೊ, ಇಷ್ಟಾದ್ಮೇಲೂ ಕೂಡ ನಂದೇ ತಪ್ಪು ಅಂತರ ಬಿಂಬಿಸ್ತಾ ಇದ್ರೆ ನಾನು ಇನ್ನೇನ್ ಹೇಳಿ?
ಈಗ ಪ್ರಥಮ್ ಸರ್ ನಿಮಗ್ ತಪ್ಪು ಅಂತ ಹೇಳಿಲ್ಲ.
ಅಲ್ಲ, ನಿಮ್ಗೆ ತಪ್ಪು ಅಂತ ಹೇಳ್ತಾ ಇಲ್ಲ ಸರ್. ಯಾರು
ಅಲ್ಲ ಸರ್, ಒಂದ್
ಅಲ್ಲ,
ಯಾರು ನಿಮ್ ತಪ್ಪು ಅಂತ
ಕೆಲ್ಸ
ಒಂದೇ ಒಂದ್ ನಿಮಿಷ ಹೇಳ್ಬಿಡಿ, ಇಷ್ಟೊತ್ತು ನೀವು
ನಾವು ಬ್ಲೇಮ್ ಮಾಡ್ತಿಲ್ಲ.
ಆಯ್ತು, ಒಂದ್ ಕೆಲಸ ಮಾಡಿ ಸರ್, ಒಂದ್ ಕೆಲಸ ಮಾಡಿ ಸರ್, ದಯಮಾಡಿ ಒಂದ್ ಕೆಲಸ ಮಾಡಿ, ದಯಮಾಡಿ ಒಂದ್ ಕೆಲಸ ಮಾಡಿ ಸರ್.
ಮಾತಾಡಿದೀರಾ. ಈಗ
ಇಪ್ಪತ್ತೆರಡು ಘಟನೆ ನಡೀತು, ಇಪ್ಪತ್ತಾರು ತನಕ ಸರಿ ಹೋಗುತ್ತೆ ಅನ್ನೋ ಕಾರಣ ನನ್ನದು. ಅವ್ರ ಕ್ಷಮೆ ಕೇಳಿದ್ರೆ ಬಿಟ್ಬಿಡೋಣ ಅಂತ ನನ್ನ ಮನಸ್ಸಲ್ಲಿತ್ತು, ಯಾರನ್ನೂ ಇಶ್ಯೂ ಮಾಡ್ಬೇಕು ಅಂತಿಲ್ಲ, ಬಿಟ್ಬಿಡೋಣ ಅಂತ ಇದ್ದೆ ಸರ್. ಯಾವಾಗ ಇಪ್ಪತ್ತೇಳು ಇಪ್ಪತ್ತೆಂಟು ಬೇರೆ ತರ ತಿರ್ಕೊಳ್ತು ಅದು ಕೊಟ್ಟೆ ಸರ್. ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡಬಾರ್ದು ಅಂತಾನೆ ಇದ್ದಿತ್ತು ಸರ್. ನಿಜವಾಗ್ಲೂ ಇದು ಎಲ್ಲ ಆಂಗಲ್ ಬಿಟ್ಟು ನಿಮ್ಮ ಕ್ಯಾಮ್ರಾ, ನಿಮ್ಮ ವೃತ್ತಿದ ಎಲ್ಲವನ್ನು ಬಿಟ್ಟು ಸರ್ ಪಕ್ಕಕ್ಕಿಟ್ಟು ಸುಮ್ಮನೆ ಒಂದು ಸಣ್ಣ ಪ್ರಶ್ನೆ, ನಿಜವಾಗ್ಲೂ ಇದ್ರಲ್ಲಿ ಪ್ರಥಮ ಆರೋಪಿನ ಅಥವಾ ತಪ್ಪಿತಸ್ಥನ ಅಂತ ಅನ್ಸರಿ ನಿಮ್ಗೆ ಹೇಗೆ ಬೇಕು ತೋಳಿ ಸರ್. ಇದು ನಿಮ್ಗೆ ವಿವೇಚನೆಗೆ ಬಿಟ್ಬಿಡ್ತೀನಿ ಲಾಸ್ಟ್. ಇಷ್ಟೆಲ್ಲ ತೋರಿಸಿದ್ಮೇಲೂ ವಿತ್ ಮೆಸೇಜ್ ಸಮೇತ ತೋರಿಸಿದ್ಮೇಲೆ ನಂದೇ ತಪ್ಪು ಅಂದ್ರೆ ಸೀರಿಯಸ್ಲಿ ನಾನು ನೀವು ಕೂಡ ಯಾವ ತೀರ್ಪಿದ್ರು ನೀವು ಏನಾರು ಹಾಕಿ ಪ್ರಥಮ್ ಸರಿ ಇಲ್ಲ ಸಿನಿಮಾ ಮಾಡ್ದ ಏನೇ ಹಾಕೊಂಡ್ರು ಎಲ್ಲವನ್ನು ಸ್ವೀಕರಿಸ್ತೀನಿ. ಇಲ್ಲಿಗೆ ಈ ಕೇಸ್ ವಿಚಾರ ನಿಲ್ಸೋಣ.
ಸರ್, ಯಾವ್ದೇ ಒಂದು ಘಟನೆ ಆಗ್ಲಿ ದರ್ಶನ್ ಅವರ ಹೆಸರು ಪ್ರಸ್ತಾಪ ಆದ್ರೆ ಬಿಟ್ಟಿ ಪ್ರಚಾರ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ತಾವು ಇಷ್ಟೆಲ್ಲ ಮಾಡ್ತಾ ಇದಾರೆ ಅಂತ ಆರೋಪ ಇದೆ
ಅಲ್ಲ ಹೇಳ್ದಲ್ಲ ಸರ್, ಅಲ್ಲ ಅಲ್ಲಲ್ಲ ನೀವು ನೀವು ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆ ಆ ಪ್ರಶ್ನೆಗಳಿಗೆಲ್ಲ ಏನ್ ಗೊತ್ತಾ ಸರ್, ಆ ತೋರಿಸ್ತವ್ರನ್ನ ಅವ್ರು ಚೆಕ್ ಮಾಡ್ತಾರೆ. ಆ ಫೋನ್ ಚೆಕ್ ಮಾಡೋ ತಂತ್ರಜ್ಞಾನ ಹೇಗಿದೆ ಅಂದ್ರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ. ನೀವೇ ಎನ್ಕ್ವೈರಿ ಆಗೋಕ್ಕೂ ಮುಂಚೆ ನೀವೇ ಜಡ್ಜ್ಮೆಂಟ್ ಕೊಡಬೇಡಿ ಸರ್. ಇದಿಷ್ಟು ಹೇಳ್ಬೇಕಾದ್ರೆ ಬಹಳ ತಾಳ್ಮೆಯಿಂದ ಬಹಳ ಗೌರವಪೂರ್ವಕವಾಗಿ ನಾನು ಹೇಳಿದ್ದೀನಿ.
ಸರ್, ನಾವು ಜಡ್ಜ್ಮೆಂಟ್ ಕೊಡೋದಿಲ್ಲ, ನಮ್ಮಲ್ಲಿ ಪ್ರಶ್ನೆಗಳೇನಿರುತ್ತೆ ಅದನ್ನ ಕೇಳ್ತೀವಿ.
ಅಲ್ಲ ಸರ್, ನಿಮ್ಗೆ ಇಷ್ಟು ಹೇಳಿದೀನಿ ಸರ್, ಇದ್ರ ಮೇಲೆ ನಿಮ್ಗೆ ಹೆಂಗ್ ಬೇಕು ಹಂಗ ಹಾಕೊಳ್ಳಿ ಸರ್.
ಓಕೆ ಸರ್,
ಓಕೆ,
ಇದಕ್ಕಿಂತನೂ ಇನ್ಯಾವ ತರ ಇದ್ಯಾವ ರೀತಿ ಹೇಳ್ಬೇಕು ಅಲ್ಲ, ಇಷ್ಟು
ಓಕೆ ಸಾಕ್ ಬಿಡ್ರಪ್ಪ.
ಆಯ್ತಾಯ್ತು.
ಹೇಳಿದಾಗ್ಲೂ ನೀವು ಇದನ್ನೇ ನಂದೇ ತಪ್ಪು ಅಂದ್ರೆ ನಾ ಏನ್
ಸರ್.
ಅಲ್ಲ, ನಿಮ್ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ,
ಹೇಳಿ ಸರ್? ಅಲ್ಲ ಸರ್,
ಅಯ್ಯೋ, ನಾವ್ ಈ ವಿಷಯ ಹೇಳಿಲ್ಲ
ಬ್ಲೇಮ್ ಮಾಡ್ತಾ ಇಲ್ಲ ಸರ್.
ಪಂಚಾಯತಿ ಅಲ್ಲ ಸರ್, ಇಪ್ಪತ್ತೆರಡಕ್ಕೆ ಹಿಂಗಾದಾಗ ಇಪ್ಪತ್ತಾರಕ್ಕೆ ಇನ್ನೊಂದು ಹೇಳ್ತೀನಿ ಕೇಳಿ. ಹಾ, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಯಾರೋ ಪಾಪ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಒಂದ್ ಸೆಕೆಂಡ್ ಸರ್, ಒಂದೇ ಒಂದ್ ಸೆಕೆಂಡ್, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಹಾ ಸರ್, ಇದು ಎಸ್ ಪಿ ಸರ್ ಇಪ್ಪತ್ತ ಆರನೇ ತಾರೀಕೆ ನಾನು ಹೋಗಿದೆ ಎಸ್ ಪಿ ಸರ್. ಯಾವಾಗ ವೈರಲ್ ಆಯ್ತು ಆಡಿಯೋ ಒಂದು ವೈರಲ್ ಆಯ್ತಲ್ಲ, ಆಗ್ಲೇ ಎಸ್ ಪಿ ಸರ್ಗೆ ಹೋಗಿ ಹಿಂಗಾಗಿದೆ ಅಂತ ಹೇಳಿದೆ. ಅವತಾರ ಕಂಪ್ಲೇಂಟ್ ಕೊಡ್ತೀರಾ ಪ್ರಥಮ್ ಅಂದ್ರು. ಇಲ್ಲ ಸರ್ ಬೇಡ, ನನ್ನ ಉದ್ದೇಶ ಇಷ್ಟೇ, ಅವ್ರ ಕ್ಷಮೆ ಕೇಳಿದ್ರೆ ಬಿಟ್ಬಿಡ್ತೀನಿ ಸರ್, ನಾನು ಯಾರನ್ನೂ ಸಾಧಿಸೋ ಉದ್ದೇಶ ಇಲ್ಲ ಸರ್. ಇದು ಎಲ್ಲದಲ್ಲೂ ನನ್ನ ಒಳ್ಳೆತನ ನಿಮ್ಗೆ ಕಾಣಿಸಿದ್ರೆ ನಿಮ್ಗೆ ಹೆಂಗ್ ಬೇಕು ಹಂಗಾಕಿ ಸರ್. ಇದನ್ನು ಕೂಡ ನನ್ನ ನನ್ನದು ತಪ್ಪು ಅಂತ ಅನ್ಸರೆ ಅದನ್ನು ನಿಮ್ ವಿವೇಚನೆ ಬಿಡ್ತೀನಿ. ಯಾಕೆಂದ್ರೆ ನನಗೆ ಕಾಡ್ತಾ ಇರೋದು ನೆನ್ನೆ ಒಂದು ತಪ್ಪು ಮಾಡಿದೆ ಅನ್ನೋದು ಬಿಟ್ರೆ ಇಲ್ಲಿ ತನಕ ನಂಗೆ ಯಾವ್ದು ಬೇಜಾರಿಲ್ಲ. ಅದು ನಾನು ಕ್ಷಮೆ ಕೇಳಬೇಕು, ನಾನು ಕೇಳಿದ್ದೀನಿ. ಎಲ್ಲರೂ ಸಿಂಗಲ್ ಹಾಕರ್ದು ಗುರುವೆ ಹಿಂಗಾಗೋಯ್ತು ಹಿಂಗಾಗ್ಬಾರ್ದಾಗಿತ್ತು ಅಂತ ನಾನು ಕೇಳಿಲ್ಲ. ಪಬ್ಲಿಕಲ್ಲಿ ನಿಮ್ಮ ಮಾಧ್ಯಮದ ಮೂಲಕನೇ ಗೊತ್ತಾಗ್ಲಿ ಅಂತ ಕಾರಣ ಕೇಳಿದ್ದೀನಿ. ಇಪ್ಪತ್ತಾರೇ ಕೊಡ್ಬೇಕಾಯ್ತು, ಎಸ್ ಪಿ ಸರೇ ಹೇಳಿದ್ರು, ನಾನು ಕೊಡ್ಲಿಲ್ಲ. ಯಾಕಂದ್ರೆ ಸಾಲ್ವ್ ಆಗುತ್ತೆ ಅಂತ ಅನ್ಕೊಂಡೆ ಇಪ್ಪತ್ತೈದನೇ ತಾರೀಕು ಇಶ್ಯೂ ಆದ್ಮೇಲೆ. ಸೊ ಇಪ್ಪತ್ತಾರು ಆಗ್ಲ, ಇಪ್ಪತ್ತೇಳು ಆಗ್ಲ, ಇಪ್ಪತ್ತೆಂಟು ಆಗದೆ ಇದ್ದಾಗ ಸೋಷಿಯಲ್ ಮೀಡಿಯಲ್ಲಿ ಏನೋ ನೆಗೆಟಿವ್ ಆಗಿ ಬಂತು, ಕುಡಿದು ಈ ತರ ಗಲಾಟೆ ಮಾಡ್ಕೊಂಡು. ಯಾವಾಗ ಹಿಂಗಾಯ್ತು ನನಗೆ ಕೊಡ್ಬೇಕಾಗಿ ಬಂತು ಸರ್. ಇಲ್ದಾರ ಇಷ್ಟೆಲ್ಲ ಹೋಗಿ ಅವತ್ತೇ ಹೋದ್ಮೇಲೆ ಕೊಡದೆ ಯಾಕೆ ಸರ್ ಬರ್ತೀವಿ? ಎಸ್ ಪಿ ಅವ್ರನ್ನ ವಿಶ್ ಮಾಡ್ಬಿಟ್ಟು ಬರಕ್ ಹೋಗ್ತೀವಿ. ನೀವು ಒಂಚೂರು ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ಇದೆ ಸರ್, ನಿಮ್ಗೆಲ್ಲ ವಿವೇಚನೆ ಇದೆ.
ಸರ್, ಪ್ರಥಮ್ ಅವರು ಒಬ್ಬ ಹುಚ್ಚ ಅಯೋಗ್ಯ, ಅವ್ರ ಅವ್ರನ್ನ ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ ಅಂತ ಯಶಸ್ವಿನಿ ಅವ್ರು ಹೇಳ್ತಾ ಇದಾರೆ ಸರ್.
ಬಿಡಿ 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 ಬಿಡಿ. ಅಲ್ಲ, ನೀವು ಈ ತರ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀರಾ. ನಿಮ್ಗೆ ಅನ್ಸಿದ್ರೆ ಹಂಗೆ ಹಾಕಿ ಸರ್, ನನ್ಗೇನು
ಅಲ್ಲ, ಅವ್ರು ಹೇಳಿರೋ ಒಂದು ಹೇಳಿಕೆನ
ಹೇಳಿರೋ ಸರ್.
ಅವ್ರು ಹೇಳಿದಕ್ಕೆ ನಾನು ಯಾಕೆ ರಿಯಾಕ್ಟ್ ಅವಾಗಿಂದ ಹೇಳ್ತಾ ಇದ್ದೀನಲ್ರಿ, ಅವ್ರ ಮಾತಿಗೆ ರಿಯಾಕ್ಟ್.
ನಿಮ್ಗೆ
ನನ್ನ ಉದ್ದೇಶ ನಿಮಗ್ ಕ್ಷಮೆ ಕೇಳ್ಬೇಕಷ್ಟೇ, ನಿಮಗ್ ಬೇಜಾರಾಗಿ ನೀವು ಅದನ್ನೇ ಕೇಳ್ತಾರೆ ಹಾಗೆ ಕೇಳಿ.
ಸರ್, ನಿಮ್ಮಿಂದ ಕ್ಷಮೆ ಕೇಳೋ ಅಪೇಕ್ಷೆನೂ ನಮ್ಗಿಲ್ಲ ಸರ್.
ನಾನು ಹೇಳುತ್ತಲ್ಲ, ನೀವು ಬೇಡ ರೀ, ನಿಮಗಲ್ಲ ರೀ, ನಿಮ್ಮ ಮಾಧ್ಯಮ ಡಿಪಾರ್ಟ್ಮೆಂಟ್ ಯಾರಿಗಾಗಿದೆ ಅವ್ರು ಹೇಳಿದ್ದೀನಿ. ಎರಡನೇದು, ನಿಮ್ಗೆ ಅನ್ಸಿದ್ರೆ ಹಾಗೆ ಹಾಕಿ ಸರ್, ನನ್ಗೇನು ಬೇಜಾರಿಲ್ಲ. ಯಾಕೆಂದ್ರೆ ಇಷ್ಟೆಲ್ಲಾ ಕಂಡಿದೆ, ಕಣ್ಣಾರ ಸಾಕ್ಷಿ ಸಮೇತ ನೋಡಿದ್ರೆ ಇಪ್ಪತ್ತೆರಡು ಅವರು ಕೂಡ ಮಾಡಿದ್ರು, ಇದನ್ನೇ ಹಾಕ್ತೀನಿ ಅಂದ್ರೆ ಸರ್ ನಿಮ್ಮನ್ನ ತಡೆಯಕ್ ನಾನ್ ಯಾರು sir? Who am I to control? ನಿಮ್ಮನ್ನ ಕಂಟ್ರೋಲ್ ಮಾಡಕ್ ನಾನ್ ಯಾರು? ನನ್ಗೆ ನಿಮ್ಗೆ ಸಂತೋಷವಿದ್ರು ಅದೇ ಹಾಕಿ. ಹಿಂಗ್ ಹೇಳಿದ ತಕ್ಷಣ ಮತ್ತೆ ನಾನು ಪ್ರವೋಕ ಇಲ್ಲ, ನಿನ್ನೆ ಆಗ್ಬಾರ್ದಾಗಿತ್ತು, ಆಗಿತ್ತು, ಅಸಮಾಧಾನದಲ್ಲಿ ಮಾತಾಡಿದೆ, ಪುನಃ ಅದೇ ಮಾಡಿದ್ರೆ ನಾನು ನಾನ್ ಗೌರವ ಮಾಧ್ಯಮ ನಾನೇ ಅವಮಾನ ಮಾಡ್ದಂಗತ್ತೆ. ನೀವು ಏನ್ ಪ್ರಶ್ನೆ ಕೇಳಿದ್ರು ಸ್ವೀಕರಿಸ್ತೀನಿ ಸರ್, ಬಟ್ ಇದೇ ಉತ್ತರನ ನಿರೀಕ್ಷೆ ಮಾಡಬೇಡಿ. ಯಾಕೆಂದ್ರೆ ನನಗಿದ್ದಿದ್ದು ಒಂದೇ ಗಿಲ್ಟ್, ಆ ಗಿಲ್ಟನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಉತ್ತರ ಕೊಡ್ಬೇಕಾಯ್ತು, ಕೊಟ್ಟಿದ್ದೀನಿ.
ಹೋಗ್ಲಿ, ಊಟ ಮಾಡಿದ್ರ ಸರ್?
ಇಪ್ಪತ್ತೆರಡು ಏನಾಗಿದೆ, ಆ ಎಲ್ಲ ಕ್ಲಿಯರ್ ಆಗಿದೆ ಸರ್. ನೆನ್ನೆ ಎಸ್ ಪಿ ಸರ್ ಹೇಳಿದ್ರು ಏನಂತ, ನಮ್ಗೆ ಆಕ್ಷನ್ ತಗೊಳಕ್ ಒಂಚೂರು ಅವಕಾಶ ಕೊಡಿ, ತಪ್ಪು ಯಾರ್ದಾಗಿದೆ ಅದಾಗುತ್ತೆ, ಅನ್ವಾಂಟೆಡ್ ಪೇಜಸ್ ಡಿಲೀಟ್ ಆಗುತ್ತೆ ಅಂದ್ಮೇಲೆ ನೀವ್ ಯಾಕೆ ಇದನ್ನ ತಗೋತೀರಾ ಪ್ರಥಮ್ ಅಂದ್ರು. ಸೊ ನಾನು ಊರಿಗೆ ಹೊರಟಿದ್ದೆ, ಹೊರಟಿದ್ದು ಇವತ್ತು ಊರಲ್ಲೇ ಇದ್ದೆ. ಅಷ್ಟೊತ್ತಿಗೆ ಸಾದಿಕ್ ಸರ್ ಹೇಳಿದ್ರು, ಪ್ರಥಮ ಅದು ಕಾನೂನಾತ್ಮಕವಾಗಿ ಹೆಂಗಿರುತ್ತೆ ನೀವು ಫಾಲೋ ಅಪ್ ಮಾಡಿ ಅಂತ. ನಿಮ್ಗೆ
ಸರ್, ಈಗ ಕೊನೆಗೆ ನಿಮ್ದು ಎಲ್ಲ
ಒಂದು ಸಣ್ಣ ಅಪ್ಡೇಟ್ ಅಷ್ಟೇ. ದಯವಿಟ್ಟು ಯಾರಾದ್ರೂ ಸಾಧ್ಯವಾದ್ರೆ ಒಂದು ಒಬ್ಬರಾರು ಪ್ರಾಮಾಣಿಕವಾಗಿ ಒಂದ್ಸಲ ಒಂದು ಝೂಮ್ ಹಾಕೊಳ್ಳಿ. ಯಾಕೆ ಮಾತು ಹೇಳಿದೆ ಅಂದ್ರೆ ನಿಮ್ಗೊಂದು ಮಾಹಿತಿ ಇರ್ಲಿ ಅಂತ. ಯಾರಾದ್ರೂ ಇಪ್ಪತ್ತೆರಡು ಜುಲೈ ಇಪ್ಪತ್ತೆರಡು ಜುಲೈ ಏನಿದೆ ಅಂತ ನಾನ್ ಬೇಡ, ನಿಮ್ಮ ಮಾಧ್ಯಮದಲ್ಲಿ ಒಬ್ರು ಬಂದು ಓದಿ. ಯಾಕೆಂದ್ರೆ ಏನಾಗುತ್ತೆ ಗೊತ್ತಾ, ಇದು ಕಪೋಲ ಕಲ್ಪಿತ.
ಸ್ವಲ್ಪ ಮೇಲೆ ಐತಿ ಸರ್, ಓದ್ತೀವಿ.
ದಯಮಾಡಿ ನೀವು ಓದಿ ಸರ್, ಏನಿದೆ, ನಾನು ಓದಲ್ಲ.
Dear Pratham, good evening from Sadiq Pasha,
ಹಾ
ಪೊಲೀಸ್ ಅದೊಂದು ಸ್ವಲ್ಪ ಮೇಲೆ ಎತ್ತಿ.
police inspector
ಡೇಟ್ ನೋಡಿ ಸರ್, ಹಂಗೆ ಒಂಚೂರು ದಯಮಾಡಿ.
ಇಪ್ಪತ್ತೆರಡು
ಯಾವತ್ತು sir?
twenty second July two thousand.
ಏನಿದೆ ಓದಿ ಸರ್, ನಾನು ಓದಲ್ಲ, ಓದಿ
ಮೇಲೆ ಸ್ಕ್ರೋಲ್ ಮಾಡಿ.
ಮೇಲೆ ಎತ್ತಿ ಸರ್, ಓದ್ಬಿಟ್ರೆ.
ಸರ್ ದಯಮಾಡಿ, ತಾವು ಓದಿ ಸರ್.
ಸ್ಕ್ರೋಲ್ ಸ್ಕ್ರೋಲ್ ಮಾಡಿ ಸರ್, ಒಂಚೂರು ಸ್ಕ್ರೋಲ್ ಮಾಡಿ.
ಅದು ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ.
Scroll, okay. Dear ಪ್ರಥಮ್, ಅದು ಫಸ್ಟ್ ಒಂಬತ್ತು ನಿಮಿಷ ಅವ್ರು ಮಾಡಿದಾಗ, dear Pratham good evening from Sadiq Pasha police inspector Doddaballapura rural police station.
If you, if you want to give a
ಹಾ ಓದಿ ಸರ್, ಓದಿ, ತಾವು ಓದಿ ಸರ್ ನೀವು.
if you want if you want to give a written complaint, please do visit police station on your own, or you can send the representative to well we will take necessary action against culprits.
We will take care necessary action against culprits, regards.
Regards.
Date ಎಷ್ಟು ಸರ್ ಅಂದಾಗೆ? ಡೇಟ್ ನೋಡಿ.
ಟ್ವೆಂಟಿ ಸೆಕೆಂಡ್ ಜುಲೈ ಬಿಡಿ ಸರ್.
ಹಾ, ಟ್ವೆಂಟಿ ಸೆಕೆಂಡ್.
ಅಂದರೆ
ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಯಾವತ್ತು ಸರ್? ಟ್ವೆಂಟಿ ಏಯ್ತ್ ಅಲ್ಲಿ ಟ್ವೆಂಟಿ ನೈನ್ತ್ ಅಲ್ಲಿ ತನಕ ಒಂದು ಕಂಪ್ಲೇಂಟು ನಾನು ಕೊಡ್ಲ.
ಟ್ವೆಂಟಿ ನೈನ್.
ಇಲ್ಲೇ ಅರ್ಥ ಮಾಡ್ಕೊಡಿ ಸರ್, ಯಾರಿಗೆ ತಲೆ ಸರಿ ಇದೆ, ಯಾರ ತಲೆ ಸರಿ ಇಲ್ಲ. ಒಂದು ಎರಡನೇದು, ಅಷ್ಟು ಹೇಳಿದಾಗ್ಲೂ ನನ್ನ ಉದ್ದೇಶ ಯಾರಿಗೂ ತೊಂದರೆ ಮಾಡೋದಾಗಿಲ್ಲ. ಟು ಬಿ ಫ್ರಾಂಕ್, ಆ ವ್ಯಕ್ತಿ ಇದ್ರು ಅನ್ನೋ ಕಾರಣಕ್ಕೆ ಇನ್ನೊಂದು ಬೇಲ್ಗೆ ಯಾವುದೋ ಸಮಸ್ಯೆ ಆಗುತ್ತೆ, ಇನ್ಯಾರ್ದೋ ನಾವು ಕೆಟ್ಟ ಕಣ್ಣ ಕಾರಣವಾಗ್ತೀವಿ ಅನ್ನೋ ಕಾರಣಕ್ಕೆ ನಾನು ಸುಮ್ಮನಿದ್ದೆ. ಇವ್ರು ಇಪ್ಪತ್ತೆರಡು ಇವ್ರು ಲೀಗಲ್ ಆಗಿ ಪಾಪ ಏನ್ ಮಾಡ್ಬೇಕು, ಆಸ್ ಅ ಒಬ್ಬ ಜವಾಬ್ದಾರಿತ ಇನ್ಸ್ಪೆಕ್ಟರ್ ಅವ್ರು ಮಾಡಿದ್ದಾರೆ. ನಿಮ್ಗೆ ಈಗಲೂ ತಪ್ಪು ನಂದೇ ಅಂತನ್ಸರೆ ನಾನು ಯಾರನ್ನು ಬ್ಲೇಮ್ ಮಾಡಲ್ಲ. ನನಗೆ ಇರುವಂತಹ ನೋವೇನು ಅಂದ್ರೆ, ನಿನ್ನೆ ಆಕ್ರೋಶದಲ್ಲಿ ಮಾಧ್ಯಮಕ್ಕೆ ಮಾತಾಡೋದೆ ಅನ್ನೋದು ಬಿಟ್ರೆ ಇಲ್ಲಿ ತನಕ ನಾನು ತಗೊಂಡು ಯಾವ ಸ್ಟೆಪ್ ಬಗ್ಗೆ ನನಗೆ ಬೇಜಾರಿಲ್ಲ ಸರ್. ನಾನು ಮಾಡೋ ಕೆಲಸ ನನಗೆ ಗಿಲ್ಟ್ ಕಾಡುತ್ತಲ್ಲ, ಯಾವತ್ತು ಗಿಲ್ಟ್ ಕಾಡುತ್ತೋ ಅವಾಗ ನಾನು ತಲೆ ತಗ್ಸ್ಬೇಕು. ನನಗೆ ನಿಜವಾಗ್ಲೂ ಕೇಸ್ ಹಾಕೋ ಉದ್ದೇಶನೂ ಇಲ್ಲ ಸರ್. ಇಪ್ಪತ್ತೇಳು ಯಾವಾಗ ಸೋಷಿಯಲ್ ಮೀಡಿಯಲ್ಲಿ ಹಂಗ ಇಪ್ಪತ್ತೆರಡನೇ ತಾರೀಕು ಮೆಸೇಜ್ ಬಂದಿದ್ದೆ ನೋಡಿದ್ರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನ್ ಕಳಿಸಿದ್ದಲ್ಲ, ಇಲ್ಲಿ ನಿಂತಿದ್ದಾರೆ ನೋಡಿ ಇನ್ಸ್ಪೆಕ್ಟರ್, ಇವ್ರು ಕಳಿಸಿರೋದು. ಇವ್ರು ಕಳಿಸಿದಾರೆ ಇವ್ರಿಗೆ ಅಥೆಂಟಿಕ್ ಆಗಿ ಮಾಹಿತಿ ಬರ್ದೆ ಸುಮ್ಮ ಸುಮ್ಮನೆ ಇವ್ರಿಗೆ ಇಮ್ಯಾಜಿನೇಷನ್ ಕತೆ ಬಿಲ್ಡ್ ಮಾಡಕ್ಕಲ್ಲ.
ಇಲ್ಲ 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 ಪ್ರಥಮ್, ನಮ್ಮ ಜವಾಬ್ದಾರಿ ಅದು, ನಾವು ಮಾಡಬೇಕು, ಮಾಡಿದ್ದೀವಿ.
ಹೌದು, that is ಒಬ್ಬ ಇನ್ಸ್ಪೆಕ್ಟರ್.
ನಾವಿನ್ನು ಘಟನೆ ನಡೆದಿದೆ,
ಅಂಡ್ ಅವರು ಹೇಳ್ಬೇಕಾದ್ರೆ ಪ್ರಾಮಾಣಿಕವಾಗಿ ಹೇಳ ಸರ್, ನಾನು ಎಲ್ಲಾನು ಕೇಳ್ತೀನಿ ಸರ್, ಕೆಲವೊಂದು ನಾನೇ ಅವರು ಎಲ್ಲವನ್ನು ಹೇಳಿದ್ಮೇಲೆ ಕಡೆದಾಗ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ತಮ್ಮೆಲ್ರಿಗೂ ಒಂದ್ ಮಾತು ಸರ್, ಲಿಸನ್, ಇದೆಲ್ಲ ಬಿಡಿ, ಒಂದ್ ಮಾತು ಹೇಳ್ತೀನಿ ತಮ್ಮ.
ಬನ್ನಿ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಬನ್ನಿ. ಮೀಡಿಯಾ ಮುಂದೆ ಬನ್ನಿ, ಬೇಡ ಬನ್ನಿ ಪ್ರಥಮ್. ಯಾವುದು ಇದು ವಿಡಿಯೋ ಆನ್ ಮಾಡು, ಆನ್ ಮಾಡಿ ಮಾಡಿ ನಾನು ಆನ್ ಮಾಡಿದ್ಯಾ ಪ್ರಥಮ? ಈಗ ನಾವು ಕೃತ್ಯ ನಡೆದ ಸ್ಥಳದ ಇದನ್ನ ಮಾಡ್ತಾ ಇದ್ದೀವಿ.
ಸರ್ ಹಾ ಸರ್, ಎಸ್ ಸರ್,
ಇದು ನಮ್ಮ ಪ್ರತಿ ಸಾಕ್ಷಿಗಳು
ಇವರಿಬ್ರು
ಬೇಡ್ರಪ್ಪ ಇಲ್ಲ ದೂರದಿಂದ ಸಾಕ್ಷಿಗಳು.
ಏ ಮುಂದೆ ಹೋಗ್ಬಿಡಿಯಪ್ಪ.
ಘಟನೆ ಏನಾಯ್ತು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬಿಡಿ. ವಿಡಿಯೋ
ಸರ್ ಅದೇ ಜಾಗ ಕಾರಲ್ಲಿ ನಿಂತಿತ್ತು, ಬಂದ ತಕ್ಷಣ ಅಲ್ಲೇ ನಿಲ್ಸ್ದೆ.
ಅಲ್ಲ, ಫಸ್ಟಿಗೆ ಬಂದ್ಮೇಲೆ ಅಲ್ಲ, ನೀವು ಬಂದು ಹೋದ್ಮೇಲೆ ಅಲ್ವಾ ಆಗಿದ್ದು?
ನೋ ನೋ ಬಂದ ತಕ್ಷಣ ನಾನು ನಿಲ್ಸ್ದೆ. ಹಾ ಬಂದೆ ಹೇಳಿದ್ರು ಅಲ್ಲಿ ಅದೇ ಜಾಗದಲ್ಲಿ ಟ್ರಂಪ್ ಬಂದಿರು ಕಾಯಕ್ ಹೇಳು, ಫಸ್ಟ್ ದೇವ್ರು ಆಮೇಲೆ ಟ್ರಂಪ್ ಅಂತ ಹೇಳಿದ್ರು ಇದೇ ಜಾಗದಲ್ಲಿ.
ಹೋದಾಗ ಹ್ಮ್ ಹ್ಮ್
ಸೊ ಇದು ಮುಗೀತು, ದೇವ್ರ ನಮಸ್ಕಾರ ಮಾಡ್ಕೊಂಡ್ ಬಂದೆ.
ಅದಾದ್ಮೇಲೆ ಅವರು ನಿಮ್ಗೆ ಎಲ್ಲಿ ಇದು ಮಾಡಿದ್ರು ಅಂತ ಹೇಳಿದ್ರು?
ಊಟ ಆಗಿ ಇಲ್ಲಿಂದ ವಾಪಸ್ ಒಂದ್ ಸೆಕೆಂಡ್ ಇಲ್ಲ, ಇಲ್ಲಿ ನಿಂತ್ಕೊಂಡೆ.
ಹಾಂ, ಓಕೆ.
ಇಲ್ಲಿ ಇಬ್ರಿದ್ರು, ಕರೀರಿ ಅಲ್ಲಿ ಅಲ್ಲಿ ಕರಿತಾರೆ ಸರ್, ಒಂದ್ ಹತ್ತು ಜನ ಎಂಟು ಹತ್ತು ಜನ.
ವೆಪನ್ ತೋರಿಸಿದ್ರು ಅಂತಿದ್ರಲ್ಲ, ಎಲ್ಲಿ ಅದು?
ಆ ವೆಪನ್ ತೋರಿಸಿದ ಅಲ್ಲಿ ಸರ್. ಇಲ್ಲ ಇಲ್ಲ ಸರ್, ಇಲ್ಲಿಂದ ಅಲ್ಲೋದ್ವಿ ಸರ್.
ಹ್ಮ್
ಅಲ್ಲಿ ಕಾರ್ ಹತ್ತಕ್ಕೆ ಅಂತ ಹೋದಾಗ ಸರ್ ಅಲ್ಲಿ ಕರಿತಾವ್ರು ಬನ್ನಿ ಅಂತ ಅಲ್ಲಿ ಎರಡನೇ ಗಿಡ ಇದು ದಾಟ್ರೆ ಫುಲ್ ವಾಟರ್ ಆಪಲ್ ಸರ್, ಚೆನ್ನಾಗಿದೆ ಅಲ್ಲಿ ಫುಲ್ ಒಂದು.
ಹ್ಮ್ ಹ್ಮ್ ಅಲ್ಲ, ಪ್ಲೇಸ್ ಪ್ಲೇಸ್ ಎಲ್ಲಿ? ಇಲ್ಲ, ಎಲ್ಲಿ?
ಇಲ್ಲ ಅಲ್ಲಿ ಸರ್, ಅಲ್ಲಿ ಡೌನ್. ಏನಕ್ಕೆ ಸರ್ ಅವರು ನನ್ನ ಲೈಫಲ್ಲಿ ಯಾವತ್ತೂ ಬಂದೇ ಇಲ್ಲ, ಅದು ಏನಕ್ಕೆ ಅವ್ರು ನನ್ನ ಲೈಫಲ್ಲಿ ಬಂದಿಲ್ಲ? ಹಂಗಿದ್ದಾಗ ಅವ್ರು ಹಂಗೆ ಹೇಳ್ತಾರೆ ಅಂತ.
ಆಯ್ತು, ಆ ಡೀಟೇಲ್ ನಾನು ಆಮೇಲೆ ತೊಗೊಂಡು ಬಂದ್ಬಿಡಿ.
ಹಾ ಸರ್, ಹಾ ಸರ್, ಹಾ ಸರ್, ಹ್ಮ್ ಹ್ಮ್ ಹ್ಮ್.
ಪ್ಲೇಸ್ ತೋರಿಸಿ, ಪ್ಲೇಸ್ ಡಿಸ್ಕ್ರಿಪ್ಷನ್ ಒಂದು ಮಹಜರ್ ಮಾಡ್ಬೋದು.
ಇಲ್ಲಿ this place perfect, this place, ಒಂದು ಚೂರು ಜಾಗ ಇಲ್ಲ. ಇಲ್ಲಿ ಬಂದಾಗ ಇಲ್ಲಿ
ಆಯ್ತು, ಒಂದು ಫೋಟೋ ತಗೊಂಡು ನಮ್ಮ ಇದರಲ್ಲಿ ಸೇವ್ ಮಾಡು.
ಹಾಂ ಸರ್.
ಬನ್ನಿ. ಏ ಬರಪ್ಪ.
ಸರ್, ಇದೇ ಜಾಗ ಪರ್ಫೆಕ್ಟ್.
ಹೇಳಿ ಸರ್.
ಕ್ಯಾಮ್ರಾ ಇರ್ಲಿ ಬಿಡ್ಲಿ, ನಿಮ್ ಸಂತೋಷ, ಹಾಕ್ಬೇಕು ಹಾಕೊಳ್ಳಿ, ಹಾಕಿ ಅಂತ ನಾನು ಹೇಳಲ್ಲ. ಬಟ್ ಪ್ರಾಮಾಣಿಕವಾಗಿ ಹೇಳ್ತೀನಿ, ಏಳು ವರ್ಷದಲ್ಲಿ ಯಾವತ್ತೂ ಒಂದು ಪಾರ್ಟಿ ಆಗ್ಲಿ ಕಾರ್ಯಕ್ರಮದಲ್ಲಿ ಹೋದವಲ್ಲ. ಸೀರಿಯಸ್ ಆಗಿ ಅವ್ರ ಲೈಫಲ್ಲಿ ನನ್ನ ಲೈಫಲ್ಲಿ ಬಂದಿರಲ್ಲ. ಸೊ ಸುಮ್ಮ ಸುಮ್ಮನೆ ಅವ್ರ ಹೆಸರು ತಗೋಬೇಕು ಅಂತ ನಂಗಿರಲ್ಲ. ಹಿಂಗಾಗಿದ್ದಕ್ಕೆ ಹೇಳಿದೆ, ಯಾವಾಗ ವೆಪನ್ ಬಂತು ನಾನು ನಾಲ್ಕು ದಿನ ತಡೆದಿದ್ದೆ. ಪ್ರಾಮಾಣಿಕವಾಗಿ ಇಪ್ಪತ್ತೆರಡನೇ ತಾರೀಕೆ ಸರ್ ಮೆಸೇಜ್ ಮಾಡಿ ಕೇಳಿದ್ರು, ನಾನಾಗಿ ನಾನು ಕೊಡ್ತೀನಿ ಅಂತ ಹೇಳಿದೆ. ಅದಾದ್ಮೇಲೆ ಏನೇನು ಬೆಳವಣಿಗೆ ಆಯಿತು ನಿಮಗೆ ಗೊತ್ತು. ನನ್ನ ಲೈಫಲ್ಲಿ ಒಂದ್ಸಲ ಸ್ಮೋಕ್ ಡ್ರಿಂಕ್ ಮಾಡಿಲ್ಲ. ನೀವು ಏನಾದ್ರು ಚೆಕ್ ಮಾಡ್ಕೊಳ್ಳಿ, ಎಲ್ಲಾದ್ರೂ ಮಾಡಿ, ಯಾವ ಕಾರ್ಯಕ್ರಮದ ಪಾರ್ಟಿನೂ ಅಟೆಂಡ್ ಮಾಡಲ್ಲ. ಸೊ ಹಂಗಿದ್ದಾಗ ಯಾವಾಗ ಮನೆಯವರು ಅಪ್ಸೆಟ್ ಆದ್ರು, ಇದು ಚಿಪ್ಸು ಪಪ್ಸ್ನ ಘಟನೆ ಅಂತ ಅವಾಗ ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ. ಅಲ್ಲಿ ತನಕ ನಾನು ಕಂಪ್ಲೇಂಟ್ ಕೊಡಲಿಲ್ಲ. ಉದ್ದೇಶ ನಂಗೆ ಹಂಗಿರಲ್ಲ, ಅವ್ರ ಮೇಲೆ ಕೊಡಬೇಕು ಅಂತಲೂ ಇರಲ್ಲ. ಟು ಬಿ ಫ್ರ್ಯಾಂಕ್, ಸಾದಿಕ್ ಸರ್, ನಾನು ಕೆಲವೊಂದು ನೀವು ಕ್ಯಾಮ್ರಾ ಆಫ್ ಮಾಡಿದ್ರೆ ಪ್ರಾಮಾಣಿಕವಾಗಿ ತೋರಿಸ್ತೀನಿ. ಇಪ್ಪತ್ತೆರಡನೇ ತಾರೀಕೆ ಸರ್ ಫೋನ್ ಮಾಡಿದ್ರು, ಇಪ್ಪತ್ತೆರಡನೇ ತಾರೀಕು ಘಟನೆ ನಡೆದಿನವೇ ಮಾಡಿದ್ರು. ನಾನು ಅದನ್ನ ತೋರ್ಸೋದ್ರೆ ತೋರಿಸ್ತೀನಿ, ಅವರೇ ಮೆಸೇಜ್ ಕಳಿಸಿದ್ದಾರೆ ನನಗೆ, ಇನ್ಸ್ಪೆಕ್ಟರ್ ಸರೇ ಕಳಿಸಿರೋದು message. Dear Pratham, sorry to hear this, ನಮ್ಮ ಜುಡಿಸ್ಡಿಕ್ಷನ್ ಹಿಂಗಾಗಿದೆ ಅಂತ ಗೊತ್ತಾಗಿ ಬೇಜಾರಾಯ್ತು. ನೀವು ಕಂಪ್ಲೇಂಟ್ ಕೊಟ್ಟರೆ ಲೀಗಲ್ ಆಗಿ ಆಕ್ಷನ್ ತಗೊಳ್ತೀನಿ. ದಟ್ಸ್ ಅದೊಬ್ಬ ರೆಸ್ಪಾನ್ಸಿಬಲ್ ಇನ್ಸ್ಪೆಕ್ಟರ್ನ ಕೆಲಸ. ತಂತ್ರಜ್ಞಾನ ಹೇಗಿದೆ ಅಂದ್ರೆ, ನಾನು ಸುಳ್ಳು ಹೇಳಿದ್ರು ಸಿಗಾಕೋತೀರಾ, ನೀವು ಸುಳ್ಳು ಹೇಳಿದ್ರು ಸಿಗಾಕೋತೀರಾ, ಯಾರೇ ಆದ್ರೂ. ನೀವು ನಾನು ಹೆಚ್ಚೇನು ಹೇಳಲ್ಲ, ಒಂದ್ ಸಣ್ಣದು ಹಂಗೆ ಇರಿ. ಯಾಕಂದ್ರೆ ಇಷ್ಟು ನಾನು ಮಾತಾಡಬಾರ್ದು ಅಂತಲೂ ಇದ್ದೆ, ಇಲ್ಲಿ ಬಿಟ್ಟಿದ್ದೆ. I just want clear few things sir, ಒಂದ್ ಸೆಕೆಂಡ್.
ಆಮೇಲೆ ಕೊಡೋಣ ಬಿಡಿ, ಅದು
ಏನ್ ಒಂದ್ ನಿಮ್ ಸೆಕೆಂಡ್ ಅಲ್ಲಿ ಏನಾಗುತ್ತೆ ಸರ್ ಅಂತ ನಿಮ್ ಡ್ಯೂಟಿ ನೀವು ಮಾಡಿರ್ತೀರಾ, ಬಟ್ ಆದ್ರೂ ಒಂದ್ ಸಣ್ಣ ಘಟನೆ ಸರ್, ನಾನೇನಿಲ್ಲ, ಒಂದ್ ಸೆಕೆಂಡ್ ಇದೆಲ್ಲ ಆಗಿದೆ.
ಬಿಡಿ, ಅದು ನಮ್ಮ ಡ್ಯೂಟಿ ನಾವು ಮಾಡಿರ್ತೀರಿ.
ಇದು ವೈಕುಂಠ ಅಂದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ತಾ ಬಾ ಅಂತ ಹೇಳಿದ್ದೆ ನೀನ್, ಅದಕ್ಕೆ ಪ್ರಥಮ್ ನಿಂದ ಕೊಲೆ ಬೆದರಿಕೆ ಅಂತ ಹಾಕ್ಬಿಡ್ಬೇಡ್ರಣ್ಣ. ನಾನು ಹೇಳಿದ್ ನಾರಾಯಣನ್ನ ನಿಜವಾದ ನಾರಾಯಣನ್ ದರ್ಶನ ಮಾಡ್ತೀನಿ ಅಂತ ಹೇಳಿದ್ದು. ಈಗ ಹೆಂಗ್ ತಿರುಗಿಸ್ತಾರೆ ಗೊತ್ತಾ, ನೀವು ಇದನ್ನ ಹಾಕಿ ಪ್ರಥಮಿಂದ ವೈ ವೈಕುಂಠಕ್ಕೆ ಕಳಿಸ್ತೀನಿ ಅಂದ್ರೆ ಪ್ರಥಮಿಂದ ಕೊಲೆ ಬೆದರಿಕೆ ಅಂತ ಹಾಕ್ತಾರೆ. ಇಂಥ ಮಾಧ್ಯಮ, ಇಂಥ ಕ್ಷೇತ್ರ, ಇಂಥ ಜನಗಳ ಮಧ್ಯೆ ಇದೆ. ನೀವಲ್ಲ ಕಣಪ್ಪ, ಹಾಕೋರ್ ಹಾಕ್ತಾರೆ ಅಂತ ಹೇಳಿದ್, ಎಡಿಟ್ ಮಾಡಾಕೋರು
ಎಲ್ಲ ನೀವೇ ಟೈಟ್ಲ್ ಕೊಡ್ತಾ ಇದೀರಲ್ಲ ಸರ್.
ಅಲ್ಲ, ಇಂಥ ಇಂಥ ಮಾಧ್ಯಮದಾಗ ಎಲ್ಲರೂ ಸೇರ ಮಾಧ್ಯಮದಾಗ ಎಲ್ಲ ಬರುತ್ತೆ ಸರ್.
ನೀವಲ್ರಿ ಎಡಿಟ್ ಮಾಡೋರು.
ಬದುಕುಗಳನ್ನೆಲ್ಲ ನೀವೇ ಹೇಳ್ತಾ ಇದ್ರಿ.
ಅಲ್ಲ, ನೀವೇ ಟೈಟ್ಲ್ ಕೊಡ್ತೀರಾ, ನೀವೇ ಹೇಳ್ತೀರಾ, ಬನ್ನಿ.
ಸರಿ, ನಿಮ್ಗೆ ಒಂದ್ ನಿಮಿಷ, ಇದು ತೀರಾ ತಮಾಷೆ ವಿಚಾರನು ನಿಮಗೂ ಗೊತ್ತು.
ಹಾಗಾದ್ರೆ ಇಷ್ಟೊತ್ತು ಮಾಧ್ಯಮನ ಮನವೊಲಿಕೆ ಮಾಡಿದ್ದೆಲ್ಲ ಸುಳ್ಳ ಸರ್ ತಾವು?
ಒಂದ್ ನಿಮಿಷ, ಏನ ಅಲ್ಲ ರೀ, ಎಡಿಟ್ ಮಾಡಿ ಅವ್ರು ಹಾಕ್ತಾರಲ್ಲ ಅವ್ರ ಪೇಜ್ ಅವ್ರಿ ಡ್ಯಾಮೇಜ್.
ಇಷ್ಟೊತ್ತು ಮನವೊಲಿಕೆ ಮಾಡಿದ್ರಲ್ಲ ಮಾಧ್ಯಮನ, ಎಲ್ಲ ಸುಳ್ಳು ಸರ್. ಮಾಧ್ಯಮ ಅಂದ್ರೆ ಎಲ್ಲ ಒಂದೇ ಸರ್.
ಅಪ್ಪ ತಾ ಅಣ್ಣ, ನಾನು ಹೇಳೋದ್ ಕೇಳಿ, ನೀವು ಹಾಕ್ ಹೋಗ್ತಿರ್ಲ, ಅದಷ್ಟನ್ನ ಎಡಿಟ್ ಮಾಡಿ ಟಕ್ಕನ್ ಏನಾಗ್ತಾರೆ ಗೊತ್ತಾ, ಪ್ರಥಮ್ ಮೇಲಕ್ಕೆ ಕಳ್ಸಕ್ ಹೇಳಿದ್ರು. ಅದೆಲ್ಲ ಬಿಡಿ, ತಮಾಷೆಗೆ ಹೇಳಿದ್ದು. ಅಂಡ್ ಯಾವ ತಮಾಷೆ ಯಾವ್ದು ಸೀರಿಯಸ್ ನಿಮ್ಗೆ ಅರ್ಥ ಆಗಿದೆ. ಇದ್ರ ಮೇಲೆ ನಿಮ್ ವಿವೇಚನೆ ಬಿಟ್ಬಿಡ್ತೀನಿ. ನೀವು ಹೇಗ್ ಬೇಕಾದ್ರೂ ನ್ಯೂಸ್ ತಗೊಳ್ಳಿ, ನಿಮಗೆ ಪ್ರೂಫ್ ಸಮೇತ ಕೊಟ್ಟಿದ್ದೀನಿ. ಇದ್ರ ಮೇಲೆ ನಿಮ್ ಇಷ್ಟ.